ಮಾಡ್ಯಾರ
ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತೀವಿ.
ಇಲ್ಲಿ ಪೂಜೆ.
ಕರೇನ್ ಸುಳ್ಳ.
ಅದು ರೆಡಿನೂ ಆತು. ಸ್ಟೇಜ್ ಗೀಜ ಎಲ್ಲ ಮುಂಜಾನೆ.
ಮತ್ತ ಅವ್ರು ಬರ್ಲಿಕ್ಕೆ ಮಾಡ್ತಿದ್ನೆ.
ಹಾಂ ಹಾಂ ಹಾಂ, ಐಸಾ ಬಾತೆ. 101 ರೂಪಾಯಿ ಬೇಕು. Guys, welcome back to Mr and Mrs Sai channel.
Welcome back to Mr and Mrs YouTube channel.
ಇವತ್ತು ನಮ್ದೆಲ್ಲ ತಯಾರಿ ನಡೆದ್ಬಿಟ್ಟೈತಿ. ತಮ್ಮನೆಲ್ದಂಗೆ ನೋಡ್ದಂಗೆ ಇವತ್ತು ನಮ್ಮದು ಸೀಮಂತ ಕಾರ್ಯಕ್ರಮದೆಲ್ಲ ತಯಾರಿ ನಡೆದೈತಿ. ಸೀಮಂತ ಯಾವಾಗ ಏನು ಎತ್ತ ಅಂತ ಹೇಳಕ್ಕಂದ್ರೆ ಸೀಮಂತ
ಹೇಳ್ತೀವಿ, ಮುಂದೆ ಹೇಳ್ತೀವಿ ನಾ ಸ್ವಲ್ಪ.
ಅಂದ್ರೆ ಅವ್ರು ಬರ್ತಾರಲ್ಲ, ಹಿರಿಯವ್ರು ಬಂದ್ಮೇಲೆ ಅದು ಇದು ಆಗ್ಬೇಕು ಕರೆಕ್ಟಾಗಿ. ಈ ಬರಾಗುತ್ತಾರ ಸುಂತಾರ ಮನೆಯಲ್ಲಿಂದ, ಅದೇ ಬುತ್ತಿ ರೊಟ್ಟಿ ತೊಗೊಂಬರ್ತಾರಲ್ಲ, ಬರಾಗುತ್ತಾರ. ಅವ್ರು ಬಂದ ಮೇಲೆ ಕರೆಕ್ಟಾಗಿ ಅವರು ಹಿಂಗೆ ಹಿಂಗೆ ಮಾಡ್ಬೇಕು ಅಂತ ಹೇಳಿದಾಗ ನಿಮ್ಗೆ ಆಮೇಲೆ ಡೇಟನ್ನು ನಾವು ಹೇಳ್ತೀವಿ ಯಾವತ್ತು ಮಾಡ್ತೀವಿ ಅಂತೇಳಿ. ಆದಷ್ಟು ಇವತ್ತೆಲ್ಲ ನಾಳೆ ಹಿಂಗೆ ಹಿಂದೆ ಮುಂದೆ ಇರ್ತೈತಿ, ಏನು ಭಾಳ ದೂರನೂ ಇರಂಗಿಲ್ಲ ಅನ್ಸುತ್ತೆ ಮೋಸ್ಟ್ಲಿ ನನಗೆ. ನಾವು ಫಸ್ಟ್ ಟೈಮೆಲ್ಲ ಮಾಡಾಕತ್ತಿದ್ದು, ನಮಗೂ ಗೊತ್ತಿಲ್ಲ. ಸೊ ಇವತ್ತು ಸುಂತಾರ ಮನೆಯಿಂದ ಬರಾಕತ್ತಾರ ಎಲ್ಲ, ನಮ್ಮ ಬೀಗರು ಬರಾಕತ್ತಾರ. ನಮ್ಮ ತಯಾರಿ ಏನೇ ನಡೆದೈತಿ ಅಂದ್ರೆ ಇವತ್ತು ಇವತ್ತು ಎರಡೂ ಸಿಂಟ್ಯಾಕ್ಸ್ನ ಫುಲ್ ಮಾಡುವಂಥದ್ದು. ಆ ಮನ್ಯಾಗ ಜಾಸ್ತಿ ಹಾಕಲ್ಲ ಜನ, ಇವತ್ತು ಫುಲ್ ತುಂಬ್ಸಾಗುತ್ತೀವಿ. ಮತ್ತೇನೇನು ತಯಾರಿ ನಡೆದೈತಿ ಅಂದ್ರೆ ಇಲ್ಲಿಂದ ತೋರಿಸ್ತೀನಿ ಬರ್ರಿ ನಿಮಗೆ. ಓಕೆ, ಇದು ಮನೆ ಮುಂದೆ ಇದೇನು ಕಸ ಸ್ವಲ್ಪ ಬೆಳೆದಿದ್ದು, ಇದನ್ನೆಲ್ಲ ಕಟ್ ಮಾಡಿ ಎಲ್ಲ ಅಲ್ಲೆಲ್ಲಿ ಸುಟ್ಟು ಹಾಕಿವಿ. ಸ್ವಲ್ಪ ಹುಲ್ಲು ಹುಲ್ಲು ಉಳ್ದೈತಿ, ಇದ್ರ ಮೇಲೆ ರೆಡ್ಡರ ಗ್ರೀನರ ಮ್ಯಾಟ್ ಹಾಕಿಬಿಟ್ರೆ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ. ಬಿಸಿನೀರು ಇಡಾಕ ಇಲ್ಲಿ ತಯಾರಿ ನಡೆದೈತಿ. ಎಲ್ಲರಿಗೆ ಬಂದವ್ರಿಗೆ ಜಳಕ ಮಾಡಕ್ಕೆ ಹೊರಗೆ ಒಲಿ ಹೂಡ್ಬಿಟ್ಟಾಳ ನಮ್ಮ ಹೊಸದು ಮನೆ ಮೊದಲಿತ್ತು, ಯಾರೂ ಇಲ್ಲ ಅಂತೇಳಿ ಮತ್ತೆ ವಾಪಸ್ ತೆಗೆದಿದ್ಲು, ಮತ್ತೆ ವಾಪಸ್ ಹೊಡ್ಯಾಳ ಬರ್ತಾಳೆ ಅಂತೇಳಿ. ಒಲಿ ಆತು, ಇದು ಆತು, ಬಿಸಿನೀರಾತು, ನೀರಾತು, ಮತ್ತಿನ್ನ ಭಾಳ ಅದಾವ ಬರ್ರಿ ನಮ್ಮ ಜೊತೆ ಇವತ್ತಿರ್ರಿ. ಹೇಳ್ಕೋತ ಹೋಗ್ತೀನಿ, ತೋರ್ಸ್ಕೋತ ಹೋಗ್ತೀನಿ. ನೀರನ್ನು ಈ ನಳದಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಲಾಗುತ್ತಿದೆ. ಹಾಂ, ಆಯ್ತು ಆಯ್ತು, ಸ್ಮಾರ್ಟ್ ವರ್ಕ್. ಅಲ್ಲಿಂದ ಎತ್ತೆತ್ತಿ ಹಾಕೋಗುತ್ತಲ್ಲ, ಆದರೆ ಇಲ್ಲಿಂದ ಎತ್ಕೊಂಡೇ ಹೋಗ್ಬೇಕು ಜಳಕ ಮಾಡಕ್ಕೆ. ಬಾರ ನೀನು,
ಏನ್ ಬಾರ ನೀನು?
ಜಲ್ದಿ ಬಾ, ಅಲ್ಲಿ ಕೆಲಸ ಐತಂತ ಮನ್ಯಾಗ.
ಮತ್ತ ಐತಿ, ತೆಗೆದ್ಬಿಡ್ದ ಸಾಕು ಹಂಗಂದ್ರ.
ತೆಗಿಲ್ಲ. ಎಷ್ಟು ಎಷ್ಟು ತುಂಬೈತಿ ಸಿಂಟ್ಯಾಕ್ಸ್ ಈಗ?
ಒಂದು ಇಷ್ಟ ಐತಿ, ಒಂದಿನ ಇಷ್ಟು.
ಹಾಂ ಅಂದ್ರೆ ಎರಡು ಅರ್ಧ, ಇನ್ನೊಂದು ಸ್ವಲ್ಪ 5 ನಿಮಿಷ ತೆಗಿಲ.
ತೆಗಿಬಾ ತೆಗಿಬಾ. ಮತ್ತ ನಾಷ್ಟ ಮಾಡ್ಬೇಕಂತ.
ಹಾಂ, ಸರಿ.
ಹೊಟ್ಟೆ ಹಸ್ವಾಗೈತೆ ನೋಡಿ ನನಗೆ. ಇಷ್ಟೊತ್ತಿಗೆ ನಿಂಗೆ ಇವತ್ತಿಗೆ ಎದ್ದು ಊಟ ಮಾಡೋದು ನನಗೆ ಸರಿ ಆಗಲ್ಲ.
ಸರಿ ಆಯ್ತು, ಬಂದ್ ಮಾಡಿ ಬಂದ್ ಮಾಡಿ.
ನಿಂದನ ಈಗ ಏನು ಮಾಡಲಿ?
ಎದ್ದು ಒಂದ್ ತಾಸ ಆತ, ಒಂದ್ ತಾಸ ಅದ ಹಚ್ಚೈತಿ.
ಬಂದ್.
ಬಡ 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 ಕೆಲಸ ಮಾಡಿದ್ರೆ ಕೆಲಸ ಆಗ್ತಾವ ನಮ್ಗೆ. ಸಣ್ಣ ಮುಂದೆ ಮಾಡ್ಬಾರ್ದು.
ಒಮ್ಮಿದೊಮ್ಮೆಲೆ ಇಷ್ಟಂಗೆ ಹೈಟ್ ಆದಿ ನೀನು?
ಹಂಗೆ ಜಾದು ಮಾಡಿ.
ಜಾದ ಇಲ್ಲ, ತಳಗ್ ನೋಡಿಲ್ಲ, ಸ್ಟೂಲ್ ಇಟ್ಟ.
ಸ್ಟೂಲ್ ಮೇಲೆ ನಿಂತು ಅದು ಬರ್ಷನ್ ಕಟ್ಟಿ ಹೊಟ್ಟಿಗೆ ಟಚ್ ಆಗ್ಬೇಕಿತ್ತು. ಅದಕ್ಕೆ ಫುಲ್ ಹೈಟ್ ಆಗಿ ಅದನ್ನ ಇಟ್ಕೊಂಡು ಕೇಸಿ. ಸವಿ ಸವಿ ನೆನಪು. ಒಂದು 10 ವರ್ಷದಿಂದ ನಮ್ಮ ಮನ್ಯಾಗ ಗ್ಯಾಸ್ ಇರಲಿಲ್ಲ, ಹಿಂಗೆ ಒಲಿ ಮೇಲೆ ಮಾಡ್ತಿದ್ವಿ. ಅದೇ ನೆನಪಿಗೆ ಬಂತು. ಪ್ರತಿಯೊಂದಕ್ಕೂ ಒಲಿ ಹಚ್ಬೇಕಾಕಿತ್ತು. ಒಲಿ ಹಚ್ಚಕ್ಕೆ ಟೈಮ್ ತೊಗೋತಿತ್ತು ಭಾಳ ಹೊತ್ತು. ಅವಾಗ ಎಕ್ಸ್ಪರ್ಟ್ ಇದ್ವಿ ನಾವು, ಒಲಿ ಹೆಂಗೆ ಹಚ್ಬೇಕು, ಹೆಂಗೆ ಕಟ್ಟಿಗೆ ಇಟ್ರೆ ಒಲಿ ಹತ್ತತ್ತ ಅಂತ ನಮಗೆ ಗೊತ್ತಿತ್ತು ಅವಾಗ. ಇವಾಗ ಸ್ವಲ್ಪ ಮರ್ತು ಬಿಟ್ಟಿವಿ. ಜಾಸ್ತಿ ಒಲಿ ಕಟ್ಟಿಗೆ ಹಾಕಿದಷ್ಟು ಒಲಿ ಹತ್ತತ್ತು. ಜಳಕ ಮಾಡ್ಲಾರ್ದ ಬರೇ ಮಾರಿ ತಕ್ಕೊಂಡು ಬ್ರಷ್ ಮಾಡಿ ನಾಷ್ಟ ಮಾಡ್ತಾ ಇದ್ದವ್ರು ನಾವೇ. ಬರ್ರಿ ಎಲ್ಲರಿಗೂ ಅವಲಕ್ಕಿ ಐತಿ ಇವತ್ತು ನಮ್ಮ ಮನ್ಯಾಗ. ಅವಲಕ್ಕಿ ಊಟ ಮಾಡೋಮು ಬರ್ರಿ.
ಅವಲಕ್ಕಿ ಮೊಸರು ಡಾಮ್ ಡೂಮ್ ಡಿಸ್.
ಹಾಕ್. ಬರ್ರಿ ಎಲ್ಲರೂ.
ಮ್ಯಾಲಕ್ಲೆ ಸೈಡಕ್ಲೆ?
ನಾಷ್ಟ ಮಾಡಿ. ಹ್ಞೂ, ಸೈಡ್ ಖಾರ ಎಷ್ಟು ಹಾಕಿ ಯವ್ವ, ಮೆಣಸಿನ್ಕಾಯಿ ಭಾಳ ಹಾಕಿ.
ಹಿಡನ್ ಕ್ಯಾಮ್ರಾ ಇಟ್ಕೊಂಡು ನನ್ನ ಚೇಂಜ್ ಮಾಡ್ತಾ ಇದೀಯಾ, you nonsense.
Tension tension tension, ಭಾಳ ಟೆನ್ಷನ್. ಹತ್ರ ಹತ್ರ ಬಂದ ನಿನಗೇನು ಗೊತ್ತಾಗುತ್ತೆ?
ಏನು ಟೆನ್ಷನ್ ಇಲ್ಲ, ಏನು ಮಾಡತ್ತಿ? ಎಲ್ಲ ಮಾಡೋದು ನಾನು. ಇವಾಗ ಮ್ಯಾಲೆ ಏನು ಮಾಡಕತ್ತಾನ?
ಏಯ್ ಹುಚ್ಚಿ, ನನಗೆ ಎಷ್ಟು ಎಲ್ಲ ಇನ್ನ ಏನೇನ ತರ್ಬೇಕು ನಾ, ಸಾಮಾನು ಗಿಮಾನು ಸಂತಿ ಗಿಂತಿ ಎಲ್ಲ ಭಾಳ ಕೆಲಸ ಐತಿ. ಫಂಕ್ಷನ್ಸ್ ಪ್ರೇಮ ಒಬ್ಬ ಇರ್ಬೇಕಾಗಿತ್ತು, ಇದ್ದಂದ್ರೆ ಪಟ ಪಟ ಮುಗ್ತಿತ್ತು ಒಬ್ಬನ.
ನನ್ನ ಫಂಕ್ಷನ್ ನಾನೇ ಎಲ್ಲ ಕೆಲಸ ಮಾಡ್ಕೊಳಕತ್ತೀನಿ.
ಹಾಂ.
ನನ್ನ ಫಂಕ್ಷನ್ಗೆಲ್ಲ ನಾನೇ ಮಾಡ್ಕೊಳಕತ್ತೀನಿ, ಯಾರು ಮಾಡಕತ್ತೀನಿ? ಈಗ ನೋಡಿ, ಚೋಡ ಮಾಡ್ಲಿತ್ತು, ಅವ್ರು ಬರೋಣ ಚೋಡ ಚಾ ಮಾಡ್ಕೊಡ್ಬೇಕು.
ಹ್ಞೂ, ನನಗೂ ಟೆನ್ಷನ್, ನಿನಗೆ ಈ ಟೆನ್ಷನ್, ನನಗೆ ತಲೆ ಟೆನ್ಷನ್. ನಾನು ಎಲ್ಲ ನೋಡ್ಬೇಕಲ್ಲಿ ಬಂದ್ಬಿಟ್ಲು ಟೆಂಟ್ ಸ್ಟೇಜ್ ಆಗಿ ಎಲ್ಲ ಹರಿದೋಗ್ತಾವ. ಓಕೆ, ಈಗಂತೂ ಡೇಟ್ ಫಿಕ್ಸ್ ಆಗೈತಿ. ಡೇಟ್ ಫಿಕ್ಸ್ ಅನ್ನೋಕೇನು ನಾಳೆನೇ ಐತಿ. ನಾಳೆ ಅಂದ್ರೆ ಇವತ್ತು ವಿಡಿಯೋ ಈಗ ಅಪ್ಲೋಡ್ ಮಾಡೀನಿ ಅಂದ್ರೆ ಇವತ್ತೇ ಮಂಗಳವಾರ, ಮಂಗಳವಾರ ಐತಿ. 20, ತಡಿ ಡೇಟ್ನು ಹೇಳ್ಬಿಡ್ತೀನಿ. 25ನೇ ತಾರೀಕು ಮಂಗಳವಾರ. ಇವತ್ತೇ ನಾನು ಈ ವಿಡಿಯೋ ಮಾಡೋದು ನಾಳೆ, ಈ ವಿಡಿಯೋ ಬಿಟ್ಟಿನಿ ಅಂದ್ರೆ ಇವತ್ತು, ಕನ್ಫ್ಯೂಸ್ ಆಗಿಬಿಡ್ರಿ. ಸೊ ಇವತ್ತೈತಿ. ಎರಡು ಫೋನ್ ಒಳಗೆ ಎಲ್ಲೆಲ್ಲಿ ನಂಬರ್ ಎದ್ರೊಳಗೆ ಏನೇನು ನಂಬರ್ ಅದಾವ ಎಲ್ಲ ಕಿತ್ತಾಡಿ ಬತ್ತಾಡಿ ಯಾರ್ಯಾರಿಗೆ ಕರಿಬೇಕೆಲ್ಲ ಒಂದೊಂದು ಮಾತು ಎಲ್ಲರಿಗೆ ಹೇಳ್ಬಿಟ್ಟಿನಿ. ಹತ್ತಿರ ಇದ್ದವರೆಲ್ಲ ಬರ್ತಾರೆ, ದೂರ ಇದ್ದವ್ರಿಗೆ ಪಾಪ ಕೆಲಸ ಇದ್ದವರು ಬರೋಕ್ಕಾಗಲ್ಲ. ಅದಕ್ಕಂಥೇಳಿ ಏನೋ ಬಂದರು ಖುಷಿ, ಬರಲಿಲ್ಲ ಅಂದ್ರೂ ಪಾಪ ಅವ್ರ ಕೆಲಸ ಇರ್ತಾವೆ, ಏನು ಮಾಡೋಕೆ ಬರಲ್ಲ. ಓಕೆ, ನೆಕ್ಸ್ಟ್ ನೀನು ಪಟ ಪಟ ಕೆಲಸ ಮಾಡ್ಕೊ ಮನ್ಯಾಗ. ನಿಮ್ಮ ಮನ್ಯಾಗ ಎಲ್ಲರೂ ಬರಾಕತ್ತಾರ ಈಗ. ಕಳ್ಸಿತ್ತು ನೋಡಿ ನನ್ನ ಕೈಯಾಗ. ಏನು ಮಾಡ್ಬೇಕು ಗೊತ್ತಾಗೋಲ್ದು. ಮತ್ತೆ ಯಾರ್ಯಾರಿಗೆ ಯಾರ್ಯಾರಿಗೆ ಬಿಟ್ಟಿನೇನು ಅಂತೇಳಿ ಅದೊಂದು ಟೆನ್ಷನ್. ಏನು ಕರಿದೈತಿ, ಕರೆ ಆಗುತ್ತೀನಿ. ಹ್ಞೂ, ಈಗ ಇಷ್ಟ್ರಾಗ ಬರ್ತಾರೆ ಇವ್ರ ಮನ್ಯಾಗ. ಬುತ್ತಿ ರೊಟ್ಟಿ ತೊಗೊಂಡು ಹಿಂಗೆ ಶುಕ್ ಅಂತ. ಚೋಡ ಯಾರೀಗ?
ನಮ್ಮ ಮನ್ಯಾಗ.
ಹಾಕೊಡಕ್ಕ ಸಂಜಿಕ ಚಾ ಚೋಡ.
ನನ್ ನನಗೆ
ಎಲ್ಲಕ್ಕೆ.
ನೀ ಏನಂದಿ? ನಮ್ಮ ಮನ್ಯಾಗ ಅಂತಂದು ನಿಮ್ಮ ಮನೆಯವ್ರಿಗೆ ಅಷ್ಟೇ ಏನ?
ಮತ್ತು ಅವ್ರು ಬರ್ಲಿಕ್ಕೆ ಮಾಡ್ತಿದ್ದೆ ನಾನು.
ಹಾಂ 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 ಹಾಂ, ಐಸಾ ಬಾತೆ. ಚೋಡ ವಜ್ಜ ನೋಡ್ದವು ನಮ್ಮ ಮನ್ಯಾಗ. ಎಷ್ಟು ಅದ? 1 ಕೆಜಿ ಐತೇನದು? ಏನು ಅರ್ಧ ಕೆಜಿ?
ನೋಡ್ತೀಯಪ್ಪ?
ಹ್ಞೂ.
ಇಲ್ಲ, ಇದು ಹಾಕಿ ತಡಿ, ಎಲ್ಲ ಎಷ್ಟು ಹಾಕ ನೋಡಿ.
ಚೋಡ ಮಾತ್ರ ಭಾರಿ ಮಾಡ್ತಾರೆ, ಅದ್ರೊಳಗೆ ಎರಡನೇ ಮಾತೇ ಇಲ್ಲ. ಚೋಡ ಎಲ್ಲರಿಗೂ ಇಷ್ಟ ಆಗ್ತದೆ, ಮಸ್ತ್ ಮಾಡ್ತಾರೆ. ಮೆಣ್ಸಿನ್ಕಾಯಿ ಹಾಕಿ ಕುರುಮ್ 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 ಹಂಗೆ ತಿಂತಿರ್ಬೇಕು. ಫಸ್ಟ್ ಗಡಿಗೆ ತೊಳಗುತ್ತೀವಿ ಈಗ.
ಸಾಕು ತಗೋಲಿ ನೀಟು.
ನಮ್ಮ ಅವ್ವನ್ ಕರ್ಕೊಂಡು ಗಡಿಗೆ ತೊಳಕ್ ಬಂದೀನಿ.
ಮತ್ತ ಹೌದಿಲ್ಲ.
ಹೌದಾ?
ಇದು ಕೊಡು ಇದು.
ಹ್ಞೂ.
ಮುದ್ದೆ ಇದು ಕೊಡು ಅದು.
ಮುತ್ತ ನೋಡ್ರಿ, ಈ ವಯಸ್ಸಿನಾಗ ವ್ಯಾಪಾರ ಮಾಡತ್ತಾನ ಪಾಪ.
ವ್ಯಾಪಾರ ಏನ ಮಗ ಅದಾನ ಇಬ್ರು.
ಹೌದಾ?
ಹ್ಮ್.
101 ರೂಪಾಯಿ ಅದಕ್ಕೆ.
ಟಿವಿ ಹೇಳೋರಪ್ಪ ನೀವು. ಬೈತಾರಿಲ್ಲ ಇವ್ರು.
ಮನ್ಯಾಗ ಅಲ್ಲಿ ಬಗೆಹರಿದಿಲ್ಲ ರೇಟ್. ನಮ್ಮ ಇಲ್ಲಿ ಬಂದ್ರೆ ಮತ್ತೆ ಬೇರೆ ಕಡೆ ಮತ್ತೆ ಎಷ್ಟಂತ ಕೇಳ್ತಾಳೆ ಈಗ. ಚೌಕಾಸಿ ಭಾಳ ಮಾಡಾವತ್ತ ಇಷ್ಟಿಷ್ಟಕ್ಕೆ ಒಂದು ಇಳಕಲ್ ಸೀರೆ. ಹ್ಞೂ, ನಮ್ಮ ಚೌಕಾಸಿ ಮಾಡಕ್ ನಿಂತ್ರೆ ಭಾಳ ಕೆಟ್ಟ ಮಾಡ್ದ ಚೌಕಾಸಿ. ಏನು ಮಾಡ್ತೀವಿ? ಹಾಂ, ಈಗ ಇಷ್ಟು ತಂದೀವಿ ಅಂದ್ರೂ ಏನ್ರ ಮರ್ತು ಬಿಟ್ಟಿರ್ತೀವಿ. ಏನು ಏನವಾ ಮೇಡಮ? ಯಾ ಕರ್ಬೇ ಇವ್ನು ತರ್ಬೇಕ ಜಾಗ ಇಲ್ಲ ಕರ್ಬೇ. ಒಟ್ಟ ಒಟ್ಟ ಇಲ್ಲ ಕರ್ಬೇವು. ಹೆಂಗೆ ಮಾಡೋದು? ಬೆಂತ ಪ್ಲಾಕ್ ತೋ.
ಈಗ ತಂದ್ಕೊಡ್ತೀವಿ ಇಲ್ಲ ಇಲ್ಲೆಲ್ಲ ಹೋಗಿ.
ಎಲ್ಲರೂ ಹೆಂಗೆ ತರಲ್ಲ ನಾನು?
ಇಲ್ಲಿ ಸಿಗಲ್ಲ ಇವ್ರ ಅಂಗಡಿ.
ಹೋಗಿ ತರ್ತೀನಿ ನಾವು.
ಸದ್ದ ಬೈ.
ತೊಗೊಂಡು ನಡಿ ಒಳಗೆ. 2 ಕೆಜಿ ದಪ್ಪನ ಅವಲಕ್ಕಿ.
ಹ್ಞೂ.
ಮತ್ತೆ?
ಮತ್ತು ಇದು ಕಾಯಿಪಲ್ಯ ಅಂತೂ ತರ್ತಿರಲ್ಲ, ಅದೇನು ಬರೀ ಬೇಡ ಅಲ್ಲ.
ಹ್ಞೂ.
ನೀವು ಹೋಗ್ತೀರಿಲ್ಲ ತರಕ್ಕೆ ಸಂಜೆ?
ಯಾವ ಈಗ?
ಲಿಸ್ಟ್ ಮಾಡೋದು ನಾ ಹೋಗಿ ಅಲ್ಲಿ ಆರಾಮ್ ಲಿಸ್ಟ್ ಮಾಡ್ತೀನಿ ಎಲ್ಲ.
ಏನಿರ್ತೈತಿ?
ಅಮ್ಮ.
ನಾ ಆರಾಮ್ ಹಿಂಗೆ ಕಾಲ ಕಾಲ್ಕೊಂಡು ಹಿಂಗೆ ಕೂತೀನಲ್ಲ.
ಕಾಲ್ ಮೇಲೆ ಕಾಲು ಹಾಕೊಂಡು ಕುಂದ್ರದಲ್ಲ.
ನನಗೂ ರಗಡ್ ಐತೆ.
ಅಲ್ಲ, ನಾ ಸೀರೆ ಯಾವ ತಗೋ ಯಾವ ನಿನ್ ತಲೆ ಯಾವ ಕಡೆ ಐತೆ ಅನ್ನಕತ್ತೆ ನಾನು.
ನೀವು ತಗೊಂಡ್ರಿ ಇಲ್ರಿ?
ಅಲ್ಲ, ಅವರು ಸೀರೆ ತಂದು ಈಗ ಹಿಂಗೆ ಒಯ್ಯಾಕತ್ತಾರ, ಅವ್ನು ಮುಂದಿನ ಬಿಟ್ಟಾಳ ಹಿಂಗೆ ನೋಡವತ್ತ.
ಚಂದ ಇದ್ರೆ ನೋಡ್ರಿ ಮತ್ತೆ.
ಚಂದ ನೋಡಿ ತಗೋಬೇಕಂದ್ರ.
ಇಲ್ಲ, ಅವು ಮುಂದೆ ಹೋಗ್ತೈತೆ ಖಬರ ಇಲ್ಲ, ಅವು ನೆನಪು ಇದನ್ನ ತಲೆಯಾಗ ಇಲ್ಲ ಅವು. ಹಿಂಗೆ ನೋಡತ್ತ, ನೀನು ಮುಂದೆ ನೋಡ್ಬೇ ಅಂತ ನಾನು.
ಅಂದ್ರ ಚಂದ ನಾ ತಗೊಂಡ್ರ ಆತಂತ ನಾ ಅಂತೀನಿ, ನಾ ಕಡೆ ಕಡೆ ನಾ ನೋಡಕತ್ತೀನಿ.
ಹೆಣ್ಮಕ್ಳು ಸೀರೆ ತರಾಗ ನೀವು ಹೋಗ್ಬಾರ್ದು, ಅವ್ರು ಚಂದಾಗ ಆರೇಸಿ ಸಕಾಸ್ ತರ್ತಾರ. ಹಾ ಹಾ ಮಾಡಿದ್ರು.
ಆ ಕೊಟ್ಟಿ ತಗೊಂಬಂದು.
ಅಲ್ಲಿ ಆರ್ಸಾಕ್ ಬಿಟ್ರೆ ಚಂತನ ಆರಿಸ್ತೀರಿ ನೀವು.
ಆರಿಸ್ಬೇಕು ಮತ್ತೆ ಚಂದ.
ಹಾಂ, ಕುಂತಿದ್ ನಮ್ಮ ಸಣ್ಣಗೆ ಆರಿಸ್ಕೋತ ಕಲರ್ ಪಟ ಪಟ ಹೇಳ್ಕೊಂಡ್ ಬಂದೀನಿ ಅವನು. ಗಡಿಗೆ ತಂದೇವಲ್ಲ, ಆ್ಯಕ್ಚುಲಿ ನಾವು ತರಬಾರ್ದು ಅದನ್ನ. ಅಲ್ಲಿ ಬಸ್ ಇಳಿದು ಅವ್ರು ಬಂದ್ರಂದ್ರೆ ಹೋಗಿ ದೂರ ಆಗತ್ತೆ ತರಾಕಂತೇಳಿ ನಾವು ಹೋಗಿ ತಂದೀವಿ. ಆಮೇಲೆ ಅದ್ರದ್ದು ಏನು ಇರ್ತೈತಿ ಅವರು ಕೊಡ್ತಾರಂತ. ಅದು ಇದ್ರ ಪ್ರಕಾರ ಅವರೇ ತರ್ಬೇಕು ಅದನ್ನು, ನಾವು ತರಬಾರ್ದಾಗಿತ್ತು.
ರೇಷ್ಮೆ ರೇಷ್ಮೆ.
ಕಮೆಂಟ್ ಹಾಕ್ತೀರಿ, ಅದಕ್ಕೆ ಹೇಳಾಗುತ್ತೆ ನಿಮಗೆ. ಪತ್ರೋಳಿ ಅಲ್ಲಿ ಬರೀ ಪತ್ರೋಳಿ.
ತ್ರೋಳಿ.
ಪತ್ರೋಳಿ.
ಈಗ ಸಣ್ಣ ಸ್ವಲ್ಪ ತಗೊಂಬ.
ಹ್ಞೂ.
ನಾಷ್ಟ ಮಾಡಕ್ ಮುಂಜಾನೆ.
ನಾಷ್ಟಾದ ಬೇರೆ, ಊಟದ ಬೇರೆ ಏನ?
ಊಟಕ್ಕೆ ದೊಡ್ಡ ದೊಡ್ಡ, ನಾಳೆಗೂ ಆಗಂಗೆ ತಂದ್ಬಿಡು ಎಲ್ಲ. ದೊಡ್ಡ ಭಾಳ ತುಂಬ, ಸಣ್ಣ ಸ್ವಲ್ಪ ತುಂಬ.
ಊಟಕ್ಕೆ ಯೂಸ್ ಆ್ಯಂಡ್ ಥ್ರೋ ಬೇಡ ಅಂತಿಲ್ಲ. ಹೋಗಿ ಎಲ್ಲ ಸಂಚೆ ಮಾಡ್ಕೊಂಬಂದ್ವಿ, ಇನ್ನ ಈಗ ಚೂಡಾನ ಮಾಡಿಲ್ಲ.
ನೀ ಯಾವಾಗ ತಂದ್ಕೊಡ್ತಿ ಅವಾಗ ಮಾಡ್ತೀನ.
ಏನು ತಂದು ಕೊಡ್ಬೇಕು ನಿನಗೆ?
ಕರ್ಬೇವು, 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 10 ಸಲ ಹೇಳಾಕತ್ತೀನಿ.
ಯಾಕೆ ಹೋದ್ರೆ ಕರ್ಬೇವು ಗಿಡದಾಗ ಒಬ್ಳತ್ ನೋಡು. ಕರ್ಬೇವು, ಕರ್ಬೇವು, ಕರ್ಬೇವು. ಅಯ್ಯೋ, ಇವನ್ನೆಲ್ಲ ತಂದಿದ್ದು ಹಂಗೆ ಬಿಡ್ಲೇನ? ಇವು ಪತ್ರೋಳಿ ಎಲ್ಲ ಒಯ್ತೀನಿ. ಅಯ್ಯ, ನೀನು ಮನೆ ವರ್ಷ ಆಗುತ್ತೇನೀಗ? ಇಷ್ಟರಲ್ಲಿ ಸುನೀತಾ ಅವರ ಮನೆಯವರು ಆಗಮಿಸುತ್ತಿದ್ದಾರೆ. ಅದಕ್ಕಾಗಿ ಸುನೀತಾ ಮನೆಯನ್ನು ಕ್ಲೀನಾಗಿ ಇಟ್ಟುಕೊಳ್ಳುತ್ತಿದ್ದಾಳೆ.
ಇವು ಕೂಡ
ಎಲ್ಲಿಲ್ಲ ಇದನ್ನ? ಒಳಗಿಲ್ಲ.
ನಾವು ಮೂರು ಕುಡಿಸಿ ಆದ್ಮೇಲೆ ಇಟ್ಬಿಡು ಚೇರ್ ಮೇಲೆ ಪರ್ಶಿ ಒರ್ಸ್ಮಟ್ಟ, ಆಮೇಲೆ ಅಲ್ಲಿ ಅಡಿಗೆ ಮನೆಯಲ್ಲಿ.
ಎಸ್, ಛೋಡ ಛೋಡ. ಇಷ್ಟು ಕ್ವಾಂಟಿಟಿ ಒಳಗೆ ಮಾಡ್ಯಾಳ. ಈಗ ಸಂಜೆಗೆ ಸಾಲಂಗಿಲ್ಲ, ಕಡಿತೀನಿ. ಓ, ಅರಳಿದೆ ಅರಳಿದೆ.
ಹೋಗು, ಎಲ್ಲಿ ಕುಂದಿರ್ತಿ ಹೋಗು.
ಹೊರಗೆ ಹೊರಗೆ ಕೂತ್ಬಿಡ್ತೀನಿ, ತಿಂತೀನಿ.
ದದ್ದೆ ಬಾ ಬಾ ಇಲ್ಲಿ ಬಾ.
ಬಂತು ನೀರು. ಹಾಂ, ಹೇಗ?
ಆವತ್ತಿಗೆ.
ಏ, ನಾಳೆ ಬರ್ತಾನೆ ನಾಳೆ. ನೀವೊಂದ್ಸಲ ತೋರಿಸ್ಬಿಡಪ್ಪ. ಹಾ, ಇದು ನೋಡ ನಮ್ಮ ಹುಲಿ. ಬಾ.
ಸಾಕ.
ಇಲ್ಲೇ ಇಳಿಸ್ಬಿಡ್ರಿ ಅಲ್ಲಿ, ಆಮೇಲೆ ಕಾಟ ಇಟ್ಕೊಂಡು ಇದು ಮಾಡ್ತೀನಿ.
ಒಂದು ಅಲ್ಲಿ ಇಡಪ್ಪ, ಉಳ್ಕಿದಿಲ್ಲ.
ಉಳ್ಕಿದಿಲ್ಲ ಇಟ್ಬಿಟ್ರಿ.
ಅಲ್ಲಿ ಇಡಪ್ಪ, ಕಟ್ಟಿ ಉಳ್ಕಿದಿಲ್ಲ ಇಟ್ಬಿಡ.
ಇಲ್ಲೊಂದು 2 ಕ್ಯಾನ್, ಇಲ್ಲೊಂದು 8 can, 10 can total. ನೀರಿನ ವ್ಯವಸ್ಥೆ ಅಂತೂ ಟೆನ್ಷನ್ ಫ್ರೀ ಆಯ್ತು. ಎಲ್ಲಿ ನೀರು ಹೊರಗೆ ಹಸ್ತಾರಂತ ಮಾಡಿದ್ದೆ, ನಾ ಒಬ್ಬನೇ ಇದೀನಿ ಈಗ. ಪ್ರೇಮ ಇದ್ರೆ ಏನರ ಅದಕ್ಕೆ ಟೆನ್ಷನ್ ಫ್ರೀ. ಅಡ್ಗಿಗಾಯ್ತು, ಕುಡಿಯೋಕಾಯ್ತು, ಎಲ್ಲದಕ್ಕೂ ನೋ ಟೆನ್ಷನ್. ಗ್ಲಾಸ್ ತುಂಬ ಹೋಗಿ ನೀರು ಕುಡ್ಲಾರ್ದ ಭಾಳ ದಿನ ಆತು ನಾ ಇವು.
ಏಯಪ್ಪ, ನನ್ನ ಓಡಾಡ್ತೀನಿ ತಡಿ.
ಇವತ್ತ ಕುಡಿತೀನಿ ಫಸ್ಟ್ ಕ್ಲಾಸ್. ಇಲ್ಲಿ ನೀರು ಸ್ವಲ್ಪ ಸವಳದ ನಮ್ಮ ಊರಾನು. ಅದಕ್ಕೆ ಪ್ರೇಮು ಆ್ಯಂಡ್ ಫ್ಯಾಮಿಲಿ, ಪ್ರೇಮು, ದೀಪಾ, ಆರೋ ಎಲ್ಲರೂ ಈಗ ರೆಡಿಯಾಗಿ ರೆಡಿ ಆಗ್ತಿರ್ತಾರೆ ಈಗ ಮೋಸ್ಟ್ಲಿ. ಈಗ ಸಂಜೆ ಬಸ್ ಹತ್ತಾರ ಅವರು. ಬಸ್ ಹತ್ತಿದ್ರೆ ಆರೋ ಬರೋದು ಭಾಳ ಕಾಯ ಆಗುತ್ತಾಳೆ ಸುನೀತಾ.
ಮೊದಲ ಮನ್ಯಾಗೆ ಇರ್ತಿದ್ನಲ್ಲ, ಈಗೆಲ್ಲ ಹೊರಗೆ ಕರ್ಕೊಂಡ್ ಬರ್ಬೋದು, ಮ್ಯಾಗ ಕರ್ಕೊಂಡು ಹೋಗೋದು. ಯಾವಾಗ ಬರ್ತಾನ ಅನ್ಸ್ಬಿಟ್ಟೈತಿ. ಬಂದಂದ್ರೆ ಹತ್ತಿ ಇಚ್ಚಿ ಬಿಡ್ತಿ. ಒಬ್ರು ಒಂದ್ಸಲ ಏನು ಕಮೆಂಟ್ ಮಾಡ್ಯಾರ ಗೊತ್ತಾನು? ಸುನೀತಾ ಅಕ್ಕಿಗೆ ಆರವ್ ಅಂದ್ರೆ ಇಷ್ಟ ಇಲ್ಲ, ಆಕಿ ಒತ್ತಿಗೆ ಹಿಡ್ಕೊಂತಾಳ, ಆಕಿನ ಕೈ ಹಾಕೊಳ್ಬೇಡ. ಕರ್ಮ ಇಷ್ಟ ಇರ್ತಾರ, ಹಂಗ್ ಮಾಡ್ತೀವಿಲ್ಲ. ಅಯ್ಯ ದೇವ್ರೆ.
ಏನು ಅವರು ಹುಡುಗಾಟಕ್ಕೆ ಮಾಡಿರ್ತಾರ ಕಮೆಂಟ್, ಸುಮ್ಮ ಹುಡುಗಾಟ ಮಾಡಕ್ಕೆ ಸೀರಿಯಸ್ ತಗೋ. ಏನು ಮಾಡಿದ್ವಿ? ಮನೆ ಸ್ವಚ್ಛ ಮಾಡಿದ್ಯಾ?
ಎಲ್ಲ ಐಟಮ್ಸ್ ಐತೆ ನೋಡಿ.
ಓ, ಹಂಗೂ ಪಳ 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 ಅನಿಸ್ಬಿಟ್ಟಿಲ್ಲ. ಚಾ ಮಾಡಿ, ಚಾ ಮಾಡಿ, ಚಾ ಮಾಡಿ ಸ್ವಲ್ಪ ಹಾಲು ತರಲ?
ಬಾಂಡೆ ತಡಿ, ಬಾಂಡೆ ತಿಕ್ತೀನಿ ತುಂಬ.
ಹ್ಞೂ, ಸರಿ. ಹೋಗ್ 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 ಹೋಗ್. ಹ್ಞೂ.
ಸಿಂಪಲ್ ಇವತ್ತು.
ಇವತ್ತು ಸಿಂಪಲ್ ಏನ?
ನಾಳೆ ಚಂದ.
ಚಂದ ಹಾಕ್ತೇನೆ ನಾಳೆ. ಇದನ್ನು ಚೆಂದಾಗೈತಿ, ಇದನ್ನು ಚೆಂದಾಗೈತಿ. ನೀವು ಬುಕ್ನ ತೆಗಿತಿದ್ದಿಲ್ಲ, ಇವೇ ಅಲ್ಲ ರಂಗೋಲಿ ಅವು?
<laughs> ಇವೆ.
ಸಂಜೆ ಆತು. ನಮ್ಮ ಸಿಂಹಾಸನ ಇಲ್ಲಿ ಹಾಕಿಬಿಟ್ಟಿವಿ. ನಂದಿದು ಸಿಂಹಾಸನ. ಇಲ್ಲಿ ಕೂಡ್ತೀನಿ ನಾನು. ಇಲ್ಲಿ ಕೂತು ರಾಜಭಾರ ಮಾಡ್ತೀನಿ. ಈಕಿ ನಮ್ಮ ರಾಣಿ, ನನ್ನ ಬರೋಬ್ಬರಿ ನನ್ನ ಸೈಡಿಗೆ ಕೂತಾಳೆ ಇಲ್ಲಿ. ಇದು ನನ್ನ ಫುಲ್ ರೋಡ್ ಇದು. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಏನು ಮಂತ್ರಿಗಳು ಕೂತಿರ್ತಾರೆ. ಹೆಂಗೈತಿ? ಹಂಗೆ ನಮ್ಮ ಹುಡುಗ ಹಾಲು ತೊಗೊಂಡು ಬಂದ್ಬಿಟ್ಟ. First class. ಯಾವ್ದು ಆರೋಗ್ಯ ತಂದೇನು? ಚಾ ಮಾಡಲಿ, ಸಂಜೆಗೈತಿ.
ಆರೋಗ್ಯ.
ಆರೋಗ್ಯ ಒಟ್ಟು ಯಾವುದೂ ಇಲ್ಲ. ಮಾಲೆ ಮಂತ್ರಿ ಅಲ್ಲಿ ಕುಂದ್ರೆ, ಅಲ್ಲಿ ಸೈಡ್ ಕೂರ್ಲೆ. ಓ, ರಾಜನ ಮಗ್ಲ ಬಂದು ಕೊಡ್ತಾ ಬಂದು ನೋಡ್ರಿ ನಮ್ಗೆಲ್ಲ. ಸುನೀತಾರ ಮನ್ಯಾಗ ಬಂದ್ರಿ ಈಗ. ಹ್ಞೂ. ಒಯ್ ಒಯ್, ಫುಲ್ ಖುಷಿ ಆಗ್ಬಿಟ್ಟ ಸುನೀತಾ ಈಗ ಅವ್ರ ಮನ್ಯಾಗ ಬಂದಾರಂತೇಳಿ. ಹ್ಞೂ, ಫುಲ್ ಈಗ ಹೊರಗೆ ಬರಂಗಿಲ್ಲ, ನನ್ನ ಕಡೆ ನೋಡಂಗಿಲ್ಲ. ಫುಲ್ ಮಾತುಕತೆ ಭಾಳ ಅಲ್ಲಿ ನಡೀತಾವೆ ಈಗ. ಏನಂತ ನಾವು ಆಕಿ ಚಲೋ ಹೊಡ್ಯಾವತ್ತ ಆಯ್ತು.
ಅಲ್ಲಿ ಇದು ಮನೆ ಮನೆಗೆ ಹೋಗಿ ಕೊಡ್ಬೇಕು ಅಷ್ಟೇ.
ಫಸ್ಟ್ ನೀ
ಮುಗೀತು, ನಾಳೆ ಬೇರೆ ಮನೆ.
ಹಾಂ, ಇದನ್ನ ಎಲ್ಲ ತಿಂದು ಖಾಲಿ ಮಾಡ್ಬೇಕು ಈಗ. ಆಮೇಲೆ ಅವಕ್ಕೆಲ್ಲ ಪೂಜೆ ಮಾಡ್ಯಾರ. ಇಲ್ಲಿ ಪೂಜೆ, ಇಲ್ಲಿ ಪೂಜೆ. ಹಾಂ, ಏನ?
ಇದು ಒಟ್ಟು ಒಬ್ಬಕ್ಕೆ ಖಾಲಿ ಮಾಡ್ಬೇಕು.
ಹಾಂ.
ಕನ್ನಡ ಗೊತ್ತಿಲ್ಲ ಹಂಗ ಥರ.
ತಿನ್ ಮತ್ತೆ ಖಾಲಿ ಮಾಡ್ತೀನಿ. ನಮ್ಮ ಮನ್ಯಾಗ ಆಡ್ ಹಾಕೊಂಡೈತಿ ಈಗ.
ರೊಟ್ಟಿ ಕೊಡ್ರಿ.
ಯಾಕ ಹಂಗೆ ಬಿತ್ತು ಸುಮ್ಮ.
ಒಂದು ಒಂದು
ಏಯ್, ರೊಟ್ಟಿ ರೊಟ್ಟಿ ಕೊಡೋದಕ್ಕೆ ಸ್ವಲ್ಪ. ಅದು ಉಡಾಳ ಐತೆ ಅದು. ಅದು ಹಂಗೆ ತಿಳಿಬೇಡ. ನಿನ್ನ ನನ್ನ ಬಲ್ಲಿ ಬಿಸ್ಕಿಟ್ ಕಸ್ಕೊಂಡೈತದು.
ಟೈಗರ್ ಅದು.
ಟೈಗರ್ ಅದು, ಬ್ಲ್ಯಾಕ್ ಟೈಗರ್ ಅಂತಂದ್ರ ಹೆಸರು.
ಓದಕ್ ಬರ್ತಾ?
ಯಾರನ್ನಾರು ನೋಡಿ ಒಟ್ಟು ಗುಂಡು ಅನ್ನೋದು.
ಯಾಗುಂಡು ಏನ್ ಚಾನೆ ಅದೇ ಅಪ್ಪ ನೀನು.
ಬುಕ್ಕ ಅಂದ್ರೆ ತಗೋತಾನ ಮೊದಲು ಬುಕ್ಕ ತೊಗೊಂಡಾನ. ಬರ್ಯಾಕ ಬರ್ತೇನೆ ನಿನಗೆ?
ನಮ್ಮ ಪಾಪು ಬರ್ತೈತಿ ನಾಳೆಗ.
ನಿಮ್ಮ ಫ್ರೆಂಡ್ ಬರ್ತಾನ, ನಿಮ್ಮ ಫ್ರೆಂಡ್. ಹಾಂ, ನಿಮ್ಮ ಫ್ರೆಂಡ್ ಬರ್ತಾನ.
ನಮ್ಮ ಗುಂಡು ಬರ್ತಾನ.
ಆರವ್ ಆರವ್ ಬರ್ತಾನ, ಆರವ್. ಪರಿಚಯ ಮಾಡಿಸ್ತೀನಿ ನಿನಗೆ. ಸ್ಟಾರ್ಟಿಂಗ್ ಶಾಮಿಯಾನ ಬೀಳಾಗುತ್ತ ಈಗ ಬಂದು ಬಂದು. ಅದು ಸ್ಟೇಜ್, ನಾಳೆ ಸ್ಟೇಜ್ ಅದು.
ಎಲ್ಲ ಫುಲ್ ನಾ ಒಬ್ಬನೇ ಮೇಂಟೈನ್ ಮಾಡಿ ನೋಡ್ರಿ. ಇಷ್ಟೆಲ್ಲ ತರ್ಸೋದು ಇಂದ ಹಿಡಿದು ಪೂರಾ ಏನೇನು ಮಾಡ್ಬೇಕೆಲ್ಲ. ಹೋದ ಸಲ ಆರೋ ಒಂದು ಇದು ಇದ್ದಾಗ ಇಬ್ರು ಇದ್ವಿ, ಅಂದ್ರೂ ಜಲ್ದಿ ಜಲ್ದಿ ಆಗಿದ್ದಿಲ್ಲ. ಯಾಕಂದ್ರೆ ಫಸ್ಟ್ ಟೈಮಲ್ಲ, ಅದು ಗೊತ್ತಾಗಿರಲಿಲ್ಲ. ಈಗ ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕು, ಬರ್ತಾ ಬರ್ತಾ ಒಂದು ಲೆಕ್ಕಕ್ಕೆ ಎಕ್ಸ್ಪೀರಿಯನ್ಸ್ ಆದಂಗೆ ಆಗ್ಬಿಟ್ಟೈತಿ. ಅದಕ್ಕೆ ನಾಳೆ ಬರಾವತ್ತಾನ ಪ್ರೇಮು. ನಾವು ಬರೋದ್ರೊಳಗೆ ಆಲ್ಮೋಸ್ಟ್ ಎಲ್ಲ ಸಜ್ಜು ಮಾಡಿಬಿಟ್ಟಿರ್ತೀನಿ. ಸ್ಟೇಜ್ ಗೀಜ್ ಎಲ್ಲ ಹೊಡಿಸಿ ಸ್ಟೇಜ್ ಇಲ್ಲಿಗೆ ಕುಂದಿರ್ತ. ಇಲ್ಲಿಂದ ಹಿಂಗೆ ಮರೆ ಹಿಂಗೆ ಸೀದಾ ಅಲ್ಲಿ ತಳಗೆಲ್ಲ ಮ್ಯಾಟ್ ಹಾಕ್ಸ್ಬಿಡು. ಇದೊಂದು ನಿಂತು, ಇದು ಒಂದು ನಿಂತು.
ಇಲ್ಲಿ ಯಾಕೆ ನೀ ಬಾವಡ ಹೆಚ್ಚು ಕೊಡು ಅಲ್ಲಿ ಅವ ಎಲ್ಲಿ ಹೊಂಟಾನ?
ಇದು ಇದ್ರ ಕುತ್ತಿಗೆ. ಎಸ್. ಒಳ್ಳೆ ಐಶ್ವರ್ಯ ಬುತ್ತಿ ರೊಟ್ಟಿ ಹಂಚಕ್ ಹೊಂಟಾರ ಈಗ ನಮ್ಮವ್ವ ಐಶ್ವರ್ಯ ಸೇರಿ. ಬಾ ಬಾ ಬಾ. ಹಾಂ, ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ರಿ. ಯಾವ್ರಪ್ಪ? ಇದು ಎರಡನೇ ಟ್ರಿಪ್. ಇದು ಫಸ್ಟ್ ಒಂದು ಟ್ರಿಪ್ ಹೋಗೈತಿ, ಈಗ ಇದು ಎರಡನೇ ಟ್ರಿಪ್. ಸರಿ ಸರಿ ಸರಿ, ಇದು ಕೊಟ್ಟು ಬರಾವತ್ತಾರ. ನಮ್ಮ ಫ್ರೆಂಡ್ಸ್ ಭಾಳ ಅದಾರ, ಸಾಲಂಗಿಲ್ಲ ಅಷ್ಟಾದ್ರೂ.
ನಿಮ್ಮ ಒಂದು ಕೊಟ್ಕೊಡು.
ಅಲ್ಲಿ ಏರಕ್ ಬರಂಗಿಲ್ಲ ಮ್ಯಾಲೆ.
ಏರ್ತಾನೆ.
ಇಷ್ಟ ಅದ ನೋಡ್ರಿ ಓಲೆ. ನೆಕ್ಸ್ಟ್ ಟೆಂಟ್, ಇದು ಬಟ್ಟಿ ಮೇಲೆ ಹಾಕಾಕುತ್ತಾರೆ ಈಗ. ಫೈನಲಿ ಸಂಜೆ ಆತು, ನಮ್ದು ರೆಡಿನೂ ಆತು. ಸ್ಟೇಜ್ ಗೀಜ ಎಲ್ಲ ಮುಂಜಾನೆ ಇದಕ್ಕೆ ಮ್ಯಾಟ್ ಹಾಕ್ಸ್ಬೇಕು ತಳಗ. Okay, ready. ಈಗ ಹುಡುಗರೆಲ್ಲ ಡ್ಯಾನ್ಸ್ ಹೊಡ್ಯಾಕ ಬಂದಾರ ಈಗ. ಈಗ ಈಗ ನೋಡ್ರಿ, ದೊಡ್ಡ ದಂಡ ಐತಿ ನಮ್ದು. ಹಾಕ್ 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 ಹಾಕ್. ಏ ಹಾಡಾತ್ರ ಹಾಡಾತ್ರ ಅಂಬೆ ಹೋಲೆ ಹಾಡಾತ್ರ ಮಾಡ. ಏನು? ಹಾಂ.
ಹೆಂಗೈತೆ ಬೇ ಫಂಕ್ಷನ್?
ಚಲೋ ಐತಿ.
ಫುಲ್ ಗ್ರ್ಯಾಂಡ್ ಬೆಂಕಿ ಇದೆ ಇವತ್ತು. ಎಲ್ಲರಿಗೂ ಕುಂಕುಮ ಕೊಟ್ಟು, ಬುತ್ತಿ ರೊಟ್ಟಿ ಕೊಟ್ಟು ಫುಲ್.
ಸುಸ್ವಾಗತ, ಧನ್ಯವಾದ.
ಫಂಕ್ಷನ್ಗೆ ನಮ್ಮ ಅತ್ತೆ ಬಂದ ನೋಡ್ರಿ. ಪ್ರೇಮನ್ ನೋಡ್ರಿ, ಪ್ರೇಮನ್ ವಿಡಿಯೋಸ್ ಒಳಗೆ ನೋಡಿರ್ತೀರಿ ನಮ್ಮ ಅತ್ತೆ. ನನ್ನ ವಿಡಿಯೋಸ್ ಒಳಗೆ ನೋಡಿಲ್ಲ ಭಾಳ. ನನ್ನ ವಿಡಿಯೋಯಿಂದ ನೋಡ್ಬಿಡ್ರಿ. ಆಲ್ಮೋಸ್ಟ್ ನಮ್ಮ ಫಂಕ್ಷನ್ ನಿಂತಿರೋದು ನಮ್ಮ ಅತ್ತಿ ಮೇಲೆ ಸ್ಟ್ಯಾಂಡ್ ಆಗಿ. ಅವ್ರಿಲ್ಲ ಅಂದ್ರೆ ನಡೆಯಂಗಿಲ್ಲ, ನಮ್ಗೆ ಗೊತ್ತಾಗಲ್ಲ.
ನಡೆಯಂಗಿಲ್ಲ.
ಆ ಒಂದು ಹಿರಿತೇಲಿ ಅಂತಾರಲ್ಲ, ಹಿರಿತೇಲಿಯಾಗಿ ಈಗ ನಮ್ಮ ಅತ್ತೆಯವರು ನಿಂತಾರ, ಅವರು ಬಂದಾರ. So thank you so much ನನ್ನ ಕಡೆಯಿಂದ. ಮತ್ತೇನೈತಿ ಸಮಾಚಾರ?
ಮತ್ತೇನಿಲ್ಲ, ಫಂಕ್ಷನ್ ನಾಳೆ ಮಾಡೋದ.
ಮಾಡೋದ, ಧೂಳು ಎಬ್ಸದ.
ಧೂಳು ಎಬ್ಸದ.
ಡ್ಯಾನ್ಸ್ ಹೊಡಿಬೇಕು ನನ್ನ ಜೊತೆ ನೀನು.
ಹೊಡ್ಯಮ್ಮ, ಹೊಡೆದಾರ ಕೂಡ ಹೊಡ್ಲಿಕ್ಕಂದ್ರೆ ಹಂಗ.
ಪ್ರೇಮ ಬರ್ತಾನ, ಪ್ರೇಮು ನಾನು ಇಬ್ರು ಸೇರಿ ಕೈ ಕೂಡ ಸೇರ್ಕೊಂಡು ಹೊಡಿ ಮತ್ತೆ.
ಇಬ್ಬರು ನಡ ಸೇರಂಗಪ್ಪ ನಾನು.
ಹಾಂ ಬೇ, ನೀನು ಹೊಡಿಬೇಕು ನಾಳೆಗೆ ಡ್ಯಾನ್ಸ್.
ನಾಳೆ ಬಿಡೋದು ಬಿಡಂಗಿಲ್ಲ, ಹೊಡಿತ ಡ್ಯಾನ್ಸ್.
ಎಲ್ಲರೂ ಡ್ಯಾನ್ಸ್ ಹೊಡ್ಯಕ್ಕೆ ರೆಡಿ ಆಗ್ಯಾರ ನಮ್ಮ ಫ್ಯಾಮಿಲಿಯಾಗ. ಈಗ ನೋಡು ಹೆಂಗಿರುತ್ತೆ ನಾಳೆ ಫಂಕ್ಷನ್. ಓಕೆ, ಇವತ್ತು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಮು. ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಾಳೆ ಬೆಳಗ್ಗೆ ಹೆಂಗಿರ್ತಂತ ನಾನು ಭಾಳ ಎಕ್ಸೈಟ್ಮೆಂಟ್ ಒಳಗಿದ್ದೀನಿ. ಲೈಫಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ನೋಡೋಣ. ನಾಳಿನ ವ್ಲಾಗ್ಗಳಿಗೆ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್.